ಇವತ್ತು ಆ್ಯಕ್ಚುಲಿ ನಮ್ಮ ವಿನಯ್ ಅವರು ಮತ್ತೆ ನಮ್ಮ drone pratap ಅವರ ಮೇಲೆ ನಿಜವಾಗ್ಲೂ ಮುಗಿ ಬೀಳ್ತಾರೆ. ಸ್ಟುಪಿಡ್ ಅನ್ನುವಂಥ ಪದವನ್ನು ಕೂಡ ಬಳಸ್ತಾರೆ. ಯಾವ ಕಾರಣಕ್ಕೆ ಅಂತ ನಿಮಗೆಲ್ಲರೂ ಕೂಡ ಗೊತ್ತಿರ್ಬೋದು. ಆ್ಯಕ್ಚುಲಿ ಇವತ್ತು ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ ನಮ್ಮ ವರ್ತೂರವ್ರಿಗೆ. ವರ್ತೂರವರು ಆ ಒಂದು ಟಾಸ್ಕನ್ನು ಸಂಪೂರ್ಣಗೊಳಿಸೋಕ್ಕಾಗಲ್ಲ. ಆದರೆ ಹೋಗ್ತಾ ಇರಬೇಕಾದ್ರೆ ಇಲ್ಲಿ ಇಲ್ಲೆಲ್ಲ ವಿನಯ್ ಮತ್ತು ಇನ್ನು ಬಾಕಿಯವರು drone pratap ಆಗಿರ್ಬೋದು, ನಮ್ರತ ಆಗಿರ್ಬೋದು, ಸಂಗೀತ, ಇವರೆಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅದು ಅವನಿಗೆ ಬೇರೆ ರೀತಿ ಕೇಳಿಸ್ಬಿಟ್ಟು ಆ್ಯಕ್ಚುಲಿ ವರ್ತೂರಣ್ಣ ಬಂದು ಸೋತಿದ್ದನ್ನು ಎಲ್ಲರೂ ಕೂಡ ಸ್ವೀಕರಿಸಬೇಕು, ನನ್ನ ವಿರುದ್ಧ ಯಾರು ತಿರುಗಿ ಬೀಳಬಾರ್ದು, ಹಾಗೆ ಹೀಗೆ ಅಂತ ಆವಾಜನ್ನು ಹಾಕ್ಬಿಟ್ಟು ಒಬ್ಬನೇ ಹೋಗಿ ಕೂತ್ಕೊಬಿಡ್ತಾನೆ. ಎಸ್, ಇದನ್ನೆಲ್ಲವನ್ನು ಕೂಡ ಕೇಳಿಸ್ಕೊಂಡಿದ್ದಂಥ ವಿನಯ್ ಇಂಥ ಸ್ಟುಪಿಡ್ ಸ್ಟೇಟ್ಮೆಂಟ್ಗಳನ್ನು ಈ ಯಾರು ಇಲ್ಲಿ ಇದು ಮಾಡ್ತಾರೋ ಅರಿಬಿಡ್ತಾರೋ ಅವ್ರು ನಿಜವಾಗ್ಲೂ ಸ್ಟುಪಿಡ್ಗಳು ಹಾಗೆ ಹೀಗೆ ಅಂತ ಹೇಳ್ತಾನೆ. ಅದಕ್ಕೆ ನಮ್ಮ drone pratap ಅಣ್ಣ, ನೀನು ನನಗೆ ಹೇಳ್ತಿದ್ದಿ ಗೊತ್ತಿದ್ಯಣ್ಣ, ನೀನು ನನಗೆ ಹೇಳ್ತಿದ್ದೀಯ ಅಲ್ವಣ್ಣ, ದಯವಿಟ್ಟು ಸ್ಟುಪಿಡ್ ಅನ್ನೋ ಪದನ ಯೂಸ್ ಮಾಡಬೇಡಣ ಅಂತ ಹೇಳ್ತಾನೆ. ತಕ್ಷಣಕ್ಕೆ ಹಂಗೆ ಅನ್ಕೊಂಡು ಮತ್ತೆ ಮತ್ತೆ ಸ್ಟುಪಿಡ್ ಸ್ಟುಪಿಡ್ ಅನ್ಕೊಂಡು ಹೋಗ್ತಾ ಇರ್ತಾನೆ. ಅದೇ ಅಗ್ರೆಸಿವ್, ಮೊದಲೇನು ಅಗ್ರೆಸಿವ್ ಇತ್ತು ಆ ಒಂದು ಅಗ್ರೆಸಿವಲ್ಲೇ ಹೋಗ್ತಾ ಇರ್ತಾನೆ. ಆದರೆ ಆವಾಗ ಪ್ರತಾಪ್ ಅವರ ಒಂದು ಸಹಾಯಕ್ಕೆ ಬರ್ತಕ್ಕಂಥದ್ದು ನಮ್ಮ ಸಂಗೀತ. ಸಂಗೀತ ಹೇಳ್ತಾರೆ, ವಿನಯ್ ದಯವಿಟ್ಟು ಸ್ಟುಪಿಡ್ ಅನ್ನೋ ಪದನ ಯಾವುದೇ ಕಾರಣಕ್ಕೂ ಹಿಂದೆ ತಗೋ, ಒಳ್ಳೇದಲ್ಲ ಅನ್ನುವಂಥದ್ದನ್ನು ಕೂಡ ಸಂಗೀತ ಅವರು ಹೇಳ್ತಾರೆ. ಆದರೆ ಅವನು ನಮ್ಮ ವಿನಯ್ ಅವರು ಹ್ಞೂ ಅದಕ್ಕೆ ಏನೇನೋ ಕತೆ ಕಟ್ಟಿ ಮಸಾಲೆ ಹಾಕಿ ಆ್ಯಕ್ಚುಲಿ ನಾನಿರೋದೇ ಹೇಗೆ ಹಾಗೆ ನಾನ್ ಸೆನ್ಸ್ ಹಂಗೆ ಹಿಂಗೆ ಅಂದ್ಕೊಂಡು ಹೊರಗಡೆ ಹೋಗ್ತಾನೆ. ಎಸ್, ಇದಾದ ನಂತರ ಆ್ಯಕ್ಚುಲಿ ತುಕಾಲಿ ಹೋಗ್ಬಿಟ್ಟು ವರ್ತೂರವರ ಮುಂದೆ ಫೀಡ್ ಮಾಡಿಕೊಟ್ಟಿದ್ದು ನಿಮ್ಮ drone pratap ಅಣ್ಣ. ನೀನು ನೋಡಿದರೆ ವರ್ತು ಡ್ರೋನ್ ಪ್ರತಾಪ್ನ ನಂದೊಂದು ಕೈ ಇರಬೇಕು ಅವನದೊಂದು ಕೈ ಇರಬೇಕು ಫೈನಲಲ್ಲಿ ಅಂತ ಹೇಳ್ತೀಯ ವರ್ತೂರಣ್ಣ ನೀನು. ಇವಾಗ ನೋಡಿದರೆ ಅವನೇ ನಿನಗೆ ಪಿನ್ನು ಚುಚ್ತಾ ಇದ್ದಾನೆ ಹಾಗೆ ಹೀಗೆ ಅಂತ ವರ್ತೂರವರು ವರ್ತೂರವ್ರಿಗೆ ಆ್ಯಕ್ಚುಲಿ ತುಕಾಲಿಯವರು ಹಾಕ್ಕೊಡ್ತಾರೆ. ತಕ್ಷಣಕ್ಕೆ ಅಲ್ಲಿಗೆ ನಮ್ಮ drone pratap ಅವರು ಬರ್ತಾರೆ. ಡ್ರೋನ್ ಪ್ರತಾಪ್ಗೆ ವರ್ತೂರವ್ರು ಕೇಳ್ತಾರೆ, ಏನಪ್ಪ ನೀನೇನಪ್ಪ ಅಲ್ಲಿ ಪಿನ್ನು ಚುಚ್ತಾ ಇದ್ದು ನನ್ನ ಬಗ್ಗೆ, ಇನ್ನೂ ಇದೆ, ಮುಂದೆನೂ ಇನ್ನೂ ಬೇಜಾನ್ ಸ್ಟೇಟ್ಮೆಂಟ್ಗಳು ನಾನು ಕೊಡಬೇಕಾಗುತ್ತೆ ಹಾಗೆ ಹೀಗೆ ಅಂತಂದರೆ, drone pratap ಹೇಳ್ತಕ್ಕಂಥದ್ದು, ಅಣ್ಣ ನಾನು ಎಲ್ಲೂ ಪಿನ್ ಚುಚ್ಚಿಲ್ಲ ಅಣ್ಣ, ಆ ರೀತಿ ಅಂದ್ಕೊಂಡಿದ್ದೆ ಹಾಗೆ ಹೀಗೆ ಅಂತ ಆ ಒಂದು ಮಾತುಕತೆ ಮುಗಿಯುತ್ತೆ. ಎಸ್, ಇದೆಲ್ಲವನ್ನು ಕೂಡ ನೋಡ್ತಾ ಇರಬೇಕಾದ್ರೆ ನಿಮಗೆ ಟೋಟಲಿ ಆಗಿ ಏನು ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ.